ನಮಸ್ತೆ ಕರುನಾಡು, PeepalTVಗೆ ಸ್ವಾಗತ. ನಾನು ನಾಗಾರ್ಜುನ್ ಹಿರೇಮೆಗಳಗೆರೆ. ಮಾರ್ಚ್ 17 ಅಂದ್ರೆ ಕನ್ನಡ ಚಿತ್ರಪ್ರೇಮಿಗಳ ಪಾಲಿಗೆ ಒಂದು ರೀತಿ ಹಬ್ಬ. ಯಾಕಂದ್ರೆ ಅದು ಕರುನಾಡಿನ ಅಪ್ಪು, ಅಭಿಮಾನಿಗಳ ಪರಮಾತ್ಮ Power Star Puneeth Rajkumar ಅವರ ಜನ್ಮದಿನ. 2025 ಮಾರ್ಚ್ 17ಕ್ಕೆ Puneeth Rajkumar ಅವರ 50ನೇ ವರ್ಷದ ಹುಟ್ಟುಹಬ್ಬ. ಇಡೀ ಕರ್ನಾಟಕವೇ ಆಚರಿಸುವ ಈ ಹಬ್ಬದಲ್ಲಿ ಅಪ್ಪು ದೈಹಿಕವಾಗಿ ನಮ್ಮೊಂದಿಗಿಲ್ಲ, ಆದ್ರೆ ಅವರ ನಿಷ್ಕಲ್ಮಶ ನಗು, ಆತ್ಮೀಯತೆ, ವಿಧೇಯತೆ, ಮಾನವೀಯತೆ, ಸರಳತೆ ಎಲ್ಲವೂ ಕೂಡ ಪ್ರತಿಯೊಬ್ಬರ ಮನಸ್ಸಿನೊಳಗೆ ಅವರನ್ನ ನಗುವಿನ ಪರಮಾತ್ಮನಂತೆಯೇ ಉಳಿಸ್ಬಿಟ್ಟಿದ್ದಾವೆ. ಈ ಮಾರ್ಚ್ 17ರಂದು ಸಹ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಅಪ್ಪು ಅವರ ಹುಟ್ಟುಹಬ್ಬವನ್ನ ಭಕ್ತಿ ಪ್ರೇಮದಿಂದ ಆಚರಿಸ್ತಾ ಇದ್ದಾರೆ. ಒಬ್ಬ ನಟನಾಗಿ, ಅದಕ್ಕೂ ಮಿಗಿಲಾಗಿ ಒಬ್ಬ ಜೆಂಟಲ್ಮನ್ ಆಗಿ ಪುನೀತ್ ಹೇಗೆ ಜನರ ಮನಸ್ಸಿನೊಳಗೆ ನೆಲೆಸಿದ್ದಾರೆ ಅನ್ನೋದನ್ನ ನೋಡೋಣ. ಈ ಪೂರ್ತಿ ಎಪಿಸೋಡ್ ಅಪ್ಪು ನೆನಪಿಗೆ ಅರ್ಪಿಸುತ್ತಾ ಅವರ ಬದುಕು ಮತ್ತು ಸಿನಿಮಾಗಳ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ PeepalTVಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಈ ಹಾಡು ಸುಮ್ಮನೆ ಕಿವಿಗೆ ಬಿದ್ರೆ ಸಾಕು, ನಿಷ್ಕಲ್ಮಶ ನಗುವಿನ ಅಪ್ಪು ಅವರ ಮುಖ ನಮ್ ಕಣ್ಮುಂದೆ ಬರುತ್ತೆ. ಅನೇಕ ಕಾರಣಗಳಿಂದ ಜನಮಾನಸದಲ್ಲಿ ಬೆರೆತು ಹೋಗಿರುವಂತಹ ಅಪ್ಪುಗೆ ಮಾರ್ಚ್ 17 2025ಕ್ಕೆ 50 ವರ್ಷ. ಈ ದಿನ ಇಡೀ ಕುಟುಂಬ Puneeth Rajkumar ಅವರ ಸಮಾಧಿ ಸ್ಥಳಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದೆ. ಕಂಠೀರವ ಸ್ಟುಡಿಯೋಕ್ಕೆ ಇಂದು ಸಾವಿರಾರು ಅಭಿಮಾನಿಗಳು ಆಗಮಿಸಿ ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕ ತಮ್ಮ ಪ್ರೀತಿಯ ನಟನನ್ನ ನೆನೆಯುತ್ತಿದ್ದಾರೆ. ಅಷ್ಟಕ್ಕೂ ಒಬ್ಬ ಸಿನಿಮಾ ನಟ ಜನರನ್ನ ಇಷ್ಟು ಪ್ರಭಾವಿಸೋಕೆ ಸಾಧ್ಯನಾ? ಪುನೀತ್ ಬಗ್ಗೆ ಎಲ್ಲಾ ತಲೆಮಾರಿನ ಜನರು ತೋರೋ ಅಷ್ಟೊಂದು ಪ್ರೀತಿ ಗೌರವ ಅವರ ಸಿನಿಮಾದಲ್ಲಿ ನಟಿಸಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ದೊರೆತಿದ್ದ ಅಂತ ನೋಡೋದಾದ್ರೆ ಖಂಡಿತ ಅಲ್ಲ. ಯಾಕಂದ್ರೆ ಪುನೀತ್ ತೆರೆ ಮೇಲೆ ಮಾತ್ರ ಅಲ್ಲ, ತೆರೆಯ ಹಿಂದಿನ ಕೂಡ ಒಬ್ಬ ಫ್ಯಾಮಿಲಿ ಹೀರೋ. ಅವರು ಮಾಡಿದ ದಾನ ಧರ್ಮ, ಬದುಕಿನ ರೀತಿ ನೀತಿಗಳು ಡಾಕ್ಟರ್ ರಾಜ್ಕುಮಾರ್ ಅಂತೆಯೇ ಪುನೀತ್ ಅವರನ್ನು ಸಹ ಸದಾಕಾಲ ದೇಶಗಳಾಚೆ ಆರಾಧಿಸುವಂತಹ ಮಾಡಿವೆ. 2021 ಅಕ್ಟೋಬರ್ 29 ಕರ್ನಾಟಕಕ್ಕೆ ಬರಸಿಡಿಲು ಬಡಿದಂತಹ ದಿನ. ಸದಾ ನಗುವನ್ನೇ ತುಂಬಿಕೊಂಡಿದ್ದಂತಹ, ಆರೋಗ್ಯವಾಗಿದ್ದಂತಹ Puneeth Rajkumar ಹೃದಯಾಘಾತದಿಂದ ತಮ್ಮ 46ನೇ ವಯಸ್ಸಿಗೆ ತೀರ್ಕೊಂಡ್ರು. ಈ ಸುದ್ದಿ ಕೇಳಿ ಇಡೀ ಕರ್ನಾಟಕವೇ ಕಣ್ಣೀರಿಟ್ಟಿತ್ತು. ಪುನೀತ್ ಆಸ್ಪತ್ರೆಗೆ ದಾಖಲು ಅನ್ನೋ ಸುದ್ದಿ ಕೇಳಿ ಉಸಿರು ಬಿಗಿ ಹಿಡಿದು ಪ್ರಾರ್ಥನೆಗೆ ಕುಳಿತ ಕೋಟ್ಯಾಂತರ ಜನರ ನಂಬಿಕೆ ಆ ದಿನ ಮಧ್ಯಾಹ್ನದೊಳಗೆ ಅಸುನೀಗಿತ್ತು.
ಯಾರೊಬ್ಬರೂ ಅರಗಿಸಿಕೊಳ್ಳಲಾಗದಂತಹ ಅನ್ಯಾಯದ ಸಾವೊಂದು ಒಬ್ಬ ಅದ್ಭುತ ಕಲಾವಿದ, ಎಲ್ಲಕ್ಕಿಂತ ಮುಖ್ಯವಾಗಿ ಒಬ್ಬ ಅತ್ಯುತ್ತಮ ವ್ಯಕ್ತಿಯನ್ನ ಕಳೆದುಕೊಳ್ಳುವಂತೆ ಮಾಡಿತ್ತು. ಇದೊಂದು ಸಾವು ಕೋಟ್ಯಾಂತರ ಜನರನ್ನ ನೋವಿನ ಆರ್ದ್ರತೆಯಲ್ಲಿ ಮುಳುಗುವಂತೆ ಮಾಡಿದ್ರು. ಒಂದು ಕಡೆ ಕರ್ನಾಟಕದಲ್ಲಿ ಒಂದು ರೀತಿಯ ಸಾಮಾಜಿಕ ಬದಲಾವಣೆಗೂ ಕಾರಣವಾಗಿತ್ತು. ಆವರೆಗೆ ಹೀರೋಯಿಸಂ ಅಂದ್ರೆ ಮತ್ತೊಬ್ಬರಿಗೆ ಟಾಂಗ್ ಕೊಡೋದು, ಲಾಂಗು ಮಚ್ಚು, ಡೈಲಾಗ್ ಮೇಲೆ ಡೈಲಾಗು ಹೇಳೋ ಹೀರೋಗಳದ್ದೇ ಅನ್ಕೊಳ್ತಿದ್ದಂತಹ ಕೋಟ್ಯಾಂತರ ಜನಕ್ಕೆ ಹೀರೋಯಿಸಂ ಅಂದ್ರೆ ಜನರನ್ನ ಪ್ರೀತಿಸೋದು, ಸುತ್ತಲಿನವರನ್ನ ಗೌರವಿಸೋದು, ತಾನೂ ಬದುಕಿ ಮತ್ತೊಬ್ಬರಿಗೂ ಬದುಕೋದಕ್ಕೆ ಅವಕಾಶ ಮಾಡ್ಕೊಡೋದು, ನೋವಿನಲ್ಲಿರೋರಿಗೆ ಹೆಗಲಾಗೋದು, ಒಂದು ಕೈನಲ್ಲಿ ಕೊಟ್ಟದ್ದು ಮತ್ತೊಂದು ಕೈಗೆ ಗೊತ್ತಾಗದಂತೆ ಬದುಕೋದು ಅಂತ ಕಲಿಸಿತ್ತು. ನಿಜಕ್ಕೂ ಪುನೀತ್ ಸತ್ತ ನಂತರ ಹೊರಬಿದ್ದ ಸತ್ಯಗಳು ಅವರನ್ನ ದೇವರು ಅನ್ನೋ ಮಟ್ಟಿಗೆ ಬೆಳೆಸಿದ್ವು. ಗುರು ಹಿರಿಯರ ಮುಂದೆ ತಲೆಬಾಗುತ್ತಾ ಎಲ್ಲರನ್ನೂ ಎದೆಗಪ್ಪಿಕೊಳ್ತಿದ್ದಂತಹ ಪುನೀತ್ ಅಗಲಿಕೆ ಪ್ರತಿಯೊಬ್ಬರಿಗೂ ಸತ್ತಿದ್ದ ಮಾನವತೆಗೆ ಮತ್ತೊಮ್ಮೆ ಜೀವ ನೀಡಿದಂತೂ ಸತ್ಯ. ಪುನೀತ್ ನಮ್ಮನ್ನ ಅಗಲಿ ಹತ್ತತ್ರ 4 ವರ್ಷಗಳೇ ತುಂಬಿವೆ. ಕರ್ನಾಟಕದ ಮೂಲೆ ಮೂಲೆಯಲ್ಲಿರೋ ಯಾವುದೇ ಊರಿಗೆ ಭೇಟಿ ಕೊಟ್ಟರು ಅಲ್ಲಿ ದಾರಿ ದಾರಿಯಲ್ಲೂ ಪುನೀತ್ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇರ್ತವೆ. ಆಟೋಗಳ ಹಿಂದೆ, ಗೋಡೆಗಳ ಮೇಲೆ, ಕೊನೆಗೆ ಊರಿನ ಜಾತ್ರೆಗಳ ತೇರಿನ ಮೇಲೂ ಕೂಡ ಅಪ್ಪು ಫೋಟೋಗಳು ಇದ್ದೇ ಇರುತ್ತವೆ. ಸೋಷಿಯಲ್ ಮೀಡಿಯಾದ ಪುನೀತ್ ವಿಡಿಯೋಗಳು ಇವತ್ತಿಗೂ ವ್ಯಕ್ತಿಯೊಬ್ಬ ಬದುಕಬಹುದಾದಂತಹ ಘನತೆಯ ಬದುಕು ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡಿಸುತ್ತವೆ. ದೇಶ ಭಾಷೆಗಳ ಗಡಿ ಮೀರಿ ಪುನೀತ್ ಅವರನ್ನ ಆರಾಧಿಸೋ ಕೋಟ್ಯಾಂತರ ಜನರ ಎದೆಯಲ್ಲಿ ಅಪ್ಪು ಅಜರಾಮರ. ಅಪ್ಪನಂತೆಯೇ ಬದುಕಿದ ರಾಜ್ಕುಮಾರನ ಬಗ್ಗೆ ಯಾರೇ ಮಾತಾಡಿದ್ರೂ ಪ್ರೀತಿಯಿಂದ ಕಣ್ತುಂಬೋದು ಕಾಮನ್ ಆಗ್ಬಿಟ್ಟಿದೆ. ಇಂತಹ ಅಪ್ಪು ಬಗ್ಗೆ ಪಕ್ಕದ ಆಂಧ್ರ ಪ್ರದೇಶದ ತಮಿಳುನಾಡಿನ ಅಭಿಮಾನಿಗಳು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಅಪ್ಪು ಕುರಿತು ಹಾಡುಗಳನ್ನ ಬರೆದು ಒಬ್ಬ ಕಲಾವಿದ ಹೇಗೆ ಬದುಕಬೇಕು ಅನ್ನೋದನ್ನ ಕರ್ನಾಟಕದ Puneeth Rajkumar ಮಾದರಿ ಅಂತ ಸಾರಿ ಹೇಳ್ತಾರೆ. ನಮ್ಮದೇ ಹಿರಿಯ ಕಲಾವಿದರು ಅಪ್ಪುವಿಂದ ಸಹಾಯ ಪಡೆದವರು ಕಣ್ ತುಂಬಿಕೊಂಡು ಅಪ್ಪು ನಮಗೆಲ್ಲ ಬದುಕಿನ ಪ್ರೀತಿ ಪಾಠ ಮಾಡೋಕೆ ದೇವರೇ ಕಳಿಸಿದ್ದ ದೇವರ ಮಗ ಅಂತ ಬಾಯಿ ತುಂಬ ಹೊಗಳ್ತಾರೆ. ಕೆಲವರಿಗೆ ಒಬ್ಬ ಮನುಷ್ಯ ಸತ್ತ ನಂತರ ಕೂಡ ಇಷ್ಟೊಂದು ಪ್ರೀತಿ ಸಾಧಿಸೋಕೆ ಸಾಧ್ಯನಾ ಅನ್ನೋ ಕುತೂಹಲ ಆ ಮಟ್ಟಿಗೆ ಕರುನಾಡಿನ ಮನೆ ಮನೆಗಳನ್ನ ಅಪ್ಪು ಆವರಿಸಿದ್ದಾರೆ. Puneeth Rajkumar ಕುರಿತ ಕತೆಗಳು ದೇವರು ಪವಾಡದಂತೆ ದಿನದಿಂದ ದಿನಕ್ಕೆ ಬೆಳೀತಲೇ ಇವೆ. ಅಪ್ಪು ಹಾಗೆ ಅಪ್ಪು ಹೀಗೆ ಅಂತ ಒಳ್ಳೇದನ್ನ ಮಾತಾಡೋ ಕೋಟ್ಯಾಂತರ ಜನರ ನಡುವೆ ಕೆಟ್ಟದ್ದನ್ನು ಮಾತಾಡೋ ಕೆಲವು ಅತೃಪ್ತರು ಕೂಡ ಇದ್ದಾರೆ. ರಾಜ್ಕುಮಾರ್ ಕುಟುಂಬದ ಬಗ್ಗೆ ಮೊದಲಿನಿಂದಲೂ ವಿಷ ಬಿತ್ತಿದ ಅನೇಕರ ಮೊದಲ ಟಾರ್ಗೆಟ್ ಅಪ್ಪುನೇ ಅನ್ನೋದು ಗುಟ್ಟಾಗೇನು ಉಳಿದಿಲ್ಲ. ಅಪ್ಪು ಬಗ್ಗೆ ಜನರ ಆರಾಧನೆ ಇವತ್ತಿಗೂ ಇಂಥವರ ಪಿತ್ತವನ್ನ ನೆತ್ತಿಗೇರಿಸುತ್ತೆ. ಆಗ ಏನನ್ನಾದ್ರೂ ಒಂದು ಮಾತಾಡಿ ತಮ್ಮ ಕ್ರೌರ್ಯವನ್ನ ತಣಿಸ್ಕೊಳ್ತಾರೆ. ಆದ್ರೆ ಅಪ್ಪು ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಬಾಲ್ಯದಿಂದ ಈವರೆಗೆ ಕಣ್ಮುಂದೆನೆ ಬೆಳೆದ ಅಪ್ಪು ಅವರ ಬದುಕು, ಸಾಧನೆ, ಸಂಯಮ ಪ್ರತಿಯೊಂದು ಕೂಡ ದಾಖಲಾಗಿದೆ. ದೊಡ್ಮನೆ ಕುಟುಂಬದ ವಿರುದ್ಧ ಜಾತಿವಾದಿಗಳು ಏನೇ ಕತೆ ಕಟ್ಟಿದ್ರು ಕೂಡ ತೆರೆದ ಪುಸ್ತಕದಂತೆ ಬದುಕಿದ ಅಣ್ಣವರು ಮತ್ತು ಅವರ ಮುದ್ದಿನ ಮಗ ಅಪ್ಪು ಕರುನಾಡಿನ ಸಾಂಸ್ಕೃತಿಕ ರಾಯಭಾರಿಗಳಾಗಿ ರಾಜ್ಯದ ಬಾವುಟವನ್ನ ಮುಗಿಲೆತ್ತರಕ್ಕೆ ಆರಿಸಿದ್ದಾರೆ. ನಟನೆ, ಗಾಯನ, ನಿರ್ಮಾಣ ಸೇರಿದಂತೆ ಚಿತ್ರರಂಗದಲ್ಲಿ ಮೇರು ಕಲಾವಿದನಾಗಿ ಗುರುತಿಸಿಕೊಂಡಿರುವಂತಹ Puneeth Rajkumar 1976ರಲ್ಲಿ ಅಂದ್ರೆ 6 ತಿಂಗಳ ಮಗುವಾಗಿದ್ದಾಗಲೇ ಕೂಡ ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅನಂತರ ಒಂದು ವರ್ಷ ತುಂಬಿದಾಗ ಕನ್ನಡದ ಮೇರು ಕಲಾವಿದ ತಂದೆ ರಾಜ್ಕುಮಾರ್ ಅವರೊಂದಿಗೆ 1977ರಲ್ಲಿ ಸನಾದಿ ಅಪ್ಪಣ್ಣ ಚಿತ್ರದ ಮೂಲಕ ನಟನೆಯನ್ನು ಆರಂಭಿಸ್ತಾರೆ. ಆಗ ಪುನೀತ್ ಅವರಿಗೆ ಕೇವಲ 1 ವರ್ಷ. ಅಲ್ಲಿಂದ ತಾಯಿಗೆ ತಕ್ಕ ಮಗ, ವಸಂತ ಗೀತ, ಭಾಗ್ಯವಂತ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು, ಯಾರಿವನು, ಭಕ್ತ ಪ್ರಹ್ಲಾದ ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ನಟನೆಯ ಜೊತೆಗೆ ಗಾಯನದಲ್ಲೂ ಕೂಡ ಸೈ ಎನಿಸ್ಕೊಳ್ತಾರೆ. ಅಲ್ಲದೆ 1985ರಲ್ಲಿ ಬೆಟ್ಟದ ಹೂ ಚಿತ್ರದಲ್ಲಿ ಬಾಲನಟನಾಗಿ ಅಭಿನಯಿಸ್ತಾರೆ. ಈ ಚಿತ್ರದ ಅವರ ರಾಮು ಪಾತ್ರಕ್ಕಾಗಿ ಅತ್ಯುತ್ತಮ ಬಾಲ ಕಲಾವಿದರ ರಾಷ್ಟ್ರ ಚಲನಚಿತ್ರ ಪ್ರಶಸ್ತಿ ಕೂಡ ಪಡಿತಾರೆ. ಹುಟ್ಟು ಕಲಾವಿದನಾಗಿದ್ದಂತಹ Puneeth Rajkumar ಬಾಲ್ಯದಲ್ಲಿಯೇ ನಟನೆಯ ಗಾಯನದಲ್ಲಿ ಅತ್ಯದ್ಭುತ ಕಲಾವಿದರಾಗಿ ಗುರುತಿಸಿಕೊಂಡ್ರು. ಒಂದಷ್ಟು ಕಾಲ ಚಿತ್ರರಂಗದಿಂದ ದೂರ ಉಳಿಯುವ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಹಣ, ಅಂತಸ್ತು, ಜನಪ್ರಿಯತೆ ಎಲ್ಲವನ್ನೂ ಪಕ್ಕಕ್ಕಿಟ್ಟು ತಾವು ವಿಭಿನ್ನವಾಗಿ ಏನನ್ನಾದ್ರೂ ಸಾಧಿಸಬೇಕು ಅಂತ ಅಪ್ಪು ಅವರದೇ ಆದ ಬಿಸ್ನೆಸ್ ಕನಸು ಕಾಣ್ತಾರೆ. ಈ ಹಂತದಲ್ಲಿ ಅವರ ಮೇಲೆ ಅನೇಕ ಆಪಾದನೆಗಳು ಕೇಳಿಬರುತ್ತವೆ. ಮೊದಲಿಂದಲೇ ಅವರ ನಟನೆ ಗಾಯನದಿಂದ ಎದುರಿದ್ದಂತಹ ಕಿಡಿಗೇಡಿಗಳು ಇಲ್ಲದ ಸುಳ್ಳುಗಳನ್ನ ಹಬ್ಬಿಸ್ತಾರೆ. ಸ್ನೇಹಿತರ ಜೊತೆಗೂಡಿ ಏನನ್ನಾದ್ರೂ ಬಿಸ್ನೆಸ್ ಮಾಡಬೇಕು ಅನ್ಕೊಂಡ ಅಪ್ಪು ಸ್ನೇಹಿತರ ಮಾತು ಕೇಳಿ ಗ್ರಾನೈಟ್ ಬಿಸ್ನೆಸ್ಗೆ ಕೈ ಹಾಕ್ತಾರೆ. ಆ ಬಗ್ಗೆ ಅಷ್ಟೇನು ಗೊತ್ತಿಲ್ಲದ ಪುನೀತ್ಗೆ ಸ್ನೇಹಿತರೆ ನಾವೆಲ್ಲ ನಿರ್ವಹಿಸ್ತೇವೆ ಅಂತ ಕೆಲಸ ಆರಂಭಿಸ್ತಾರೆ. ಆ ಕಾಲಕ್ಕೆ ಗ್ರಾನೈಟ್ ಬಿಸ್ನೆಸ್ ಇಲ್ಲಿಗಲ್ ಅನ್ನೋದು ಸ್ವಲ್ಪ ಸಮಯದಲ್ಲಿ ತಿಳಿಯುತ್ತೆ. ಇತ್ತ ಸ್ನೇಹಿತರನ್ನ ನಂಬಿ ಆ ಕಡೆ ಹೆಚ್ಚು ಗಮನ ಹರಿಸಿದ್ದಂತಹ ಪುನೀತ್ಗೆ ಆಘಾತ ಒಂದು ಎದುರಾಗುತ್ತೆ. ಪುನೀತ್ ಹೆಸರಿನಲ್ಲಿ ಸ್ನೇಹಿತರು ಬಿಸ್ನೆಸ್ ಮಾಡ್ತಾರೆ, ಆದ್ರೆ ಇದೇ ವಿಷಯವನ್ನ ಮುಂದೆ ಮಾಡಿ Puneeth Rajkumar ಇಲ್ಲಿಗಲ್ ಬಿಸ್ನೆಸ್ ಮಾಡ್ತಿದ್ದಾರೆ, ದಾರಿ ತಪ್ಪಿದ್ದಾರೆ ಅಂತೆಲ್ಲ ಸುದ್ದಿ ಹಬ್ಬುತ್ತೆ. ಇದರಿಂದ ನೋವಿಗೆ ಒಳಗಾದಂತಹ ಅಪ್ಪು ಇದನ್ನ ಅಲ್ಲಿಗೆ ಕೈ ಬಿಡ್ತಾರೆ. ಅಷ್ಟೊತ್ತಿಗೆ ರಾಜ್ ಕುಟುಂಬದ ವಿರುದ್ಧ ವಿಷ ಕಾರುತ್ತಿದ್ದವರಂತಹ ಬಣ್ಣ ಬಣ್ಣದ ಕತೆಗಳನ್ನ ಹರಿಬಿಡ್ತಾರೆ. ಇದಕ್ಕಿಂತ ಹೆಚ್ಚು ನೋವಾಗೋದು ಡಾಕ್ಟರ್ ರಾಜ್ ಅವರನ್ನ ವೀರಪ್ಪನ್ ಅಪಹರಿಸಿದಾಗ. ಮೊದಲೇ ನೋವಿನಲ್ಲಿದ್ದಂತಹ ಪುನೀತ್ ಅವರ ಹೆಸರನ್ನೇ ತುಳ್ಕೊ ಹಾಕ್ತಾರೆ. ಈ ಎಲ್ಲಾ ಕಾರಣಗಳಿಂದ ಒಳಗಿಂದಲೇ ಕುಸಿದ ಅಪ್ಪು ಮತ್ತೆ ಸುಧಾರಿಸಿಕೊಳ್ಳೋಕೆ ಸಮಯ ತೆಗೆದುಕೊಳ್ತಾರೆ. ಈ ಎಲ್ಲಾ ಕಾರಣಗಳು ಮತ್ತೆ ಅವರನ್ನ ನಟನೆಯತ್ತ ಗಮನ ಹರಿಸುವಂತೆ ಮಾಡುತ್ತವೆ. ಕಲೆಯ ಮೇರು ಪರ್ವತದಿಂದಂತಹ ಅಣ್ಣವರ ಮಡಿಲಿನಲ್ಲೇ ಹೆಚ್ಚು ಇರುತ್ತಿದ್ದ ಪುನೀತ್ ಬಾಲ್ಯದಿಂದಲೇ ನಟನೆ, ಗಾಯನದಲ್ಲಿ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡವರು. ಇದೇ ಕಾರಣಕ್ಕೆ ರಕ್ತಗತವಾಗಿದ್ದಂತಹ ಕಲೆ ಅವರನ್ನ ಕೈ ಬಿಡೋದಿಲ್ಲ. ಎಲ್ಲ ಆಪಾದನೆಗಳನ್ನು ಮೀರ್ಕೊಂಡು ಮತ್ತೆ ನಟನೆಗೆ ಮರಳುವ ಪುನೀತ್ 2007ರಲ್ಲಿ ಪೂರಿ ಜಗನ್ನಾಥ್ ನಿರ್ದೇಶನದ ಅಪ್ಪು ಚಿತ್ರದಲ್ಲಿ ಸಂಪೂರ್ಣವಾಗಿ ನಾಯಕ ನಟನಾಗಿ ತೆರೆಗೆ ಬರ್ತಾರೆ. ಇದು ಕನ್ನಡ ಚಿತ್ರರಂಗದಲ್ಲೇ ಇತಿಹಾಸ ನಿರ್ಮಿಸಿದ ಚಿತ್ರ. ಮನೆಯವರೆಲ್ಲ ಪ್ರೀತಿಯಿಂದ ಕರೆಯೋ ಅಪ್ಪು ಪೆಟ್ ನೇಮ್ ಅಪ್ಪು ಹೆಸರು ಚಿತ್ರದ ಶೀರ್ಷಿಕೆಯಾಗಿ ಬಂದ ಈ ಚಿತ್ರ ಸೂಪರ್ ಹಿಟ್ ಆಗುತ್ತೆ. ಇದೇ ಹೆಸರು ಕನ್ನಡಿಗರ ಮನದಲ್ಲಿ ಅಪ್ಪುವಾಗಿಯೇ ಉಳಿಯುವಂತೆ ಮಾಡಿದೆ. ಈ ಸಿನಿಮಾ 100 ದಿನ ಓಡಿದ ಸಂಭ್ರಮದಲ್ಲಿ ಮಾಡಿದ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸೂಪರ್ ಸ್ಟಾರ್ ರಜನಿಕಾಂತ್ ಅವತ್ತು ಅಪ್ಪು ಬಗ್ಗೆ ಆಡಿದ ಒಂದೊಂದು ಮಾತು ಅಣಿಮುತ್ತಿನಂತವು. ಬಾಲ್ಯದಿಂದಲೂ ಅಪ್ಪುವನ್ನು ನೋಡಿದ್ದ ಅಣ್ಣವರ ಕುಟುಂಬಕ್ಕೆ ಆಪ್ತರಾಗಿದ್ದಂತಹ ರಜನಿ ಅಪ್ಪು ಸಿನಿಮಾ 100 ದಿನ ಪೂರೈಸಿದ ಕಾರ್ಯಕ್ರಮಕ್ಕೆ ಬಂದು ಅರಸಿ ಮಾತಾಡಿದಂತೆಯೇ ಅಪ್ಪು ತೀರಿಕೊಂಡ ನಂತರ ಅವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದಾಗ್ಲೂ ಕೂಡ ಬಂದು ಅಪ್ಪುವನ್ನ ನೆನೆದು ಮಾತಾಡ್ತಾರೆ.
ಈ ವೇಳೆ Puneeth Rajkumar ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದ ರಜನಿಕಾಂತ್, ಅಪ್ಪು ಸಾಧಾರಣ ವ್ಯಕ್ತಿಯಲ್ಲ, ಆತ ಅಪಾರವಾದದನ್ನ ಸಾಧಿಸಿದ್ದಾನೆ. ಒಬ್ಬ ಮಾರ್ಕಂಡೇಯ, ಒಬ್ಬ ಪ್ರಹ್ಲಾದ, ಒಬ್ಬ ನಚಿಕೇತನಂತೆ ಈಗ ಒಬ್ಬ ಅಪ್ಪು. ಈ ಕಲಿಯುಗಕ್ಕೆ ಅಪ್ಪು ದೇವರ ಮಗು, ನಮ್ಮಲ್ಲಿ ಬಂದು ವಿನೋದಗಳನ್ನ ತೋರಿಸಿ ಮತ್ತೆ ದೇವರಲ್ಲಿ ಸೇರಿದ್ದಾರೆ ಅಂತ ಹೇಳ್ತಾರೆ. ಜೊತೆಗೆ NTR, MGR, Shivaji Ganesan, Rajkumar ಅವರು 60 ವರ್ಷ ಮತ್ತು 70 ವರ್ಷದಲ್ಲಿ ಸಾಧಿಸಿದ್ದನ್ನ ಅಪ್ಪು 20 ವರ್ಷಗಳಲ್ಲಿ ಸಾಧಿಸಿದ್ದಾರೆ. ಕೇವಲ ನಟನೆಯಿಂದಷ್ಟೇ ಜನರನ್ನ ಗೆಲ್ಲಲು ಸಾಧ್ಯವಿಲ್ಲ, ಆದರ್ಶಗಳ ಮೂಲಕ ಗೆಲ್ಲಬಹುದು ಅನ್ನೋದಕ್ಕೆ ಅಪ್ಪು ಸಾಕ್ಷಿಯಾಗಿದ್ದಾರೆ ಅಂತ ರಜನಿಕಾಂತ್ ಹೇಳ್ತಾರೆ. ಅಪ್ಪು ಯಾವಾಗಲೂ ನಮ್ಮೊಂದಿಗೆ ಇರ್ತಾರೆ ಅಂತ ಹೇಳ್ತಾರೆ. ಒಬ್ಬ ಹಿರಿಯ ಕಲಾವಿದನಿಂದ ಇಂಥ ಮಾತುಗಳನ್ನ ಕೇಳ್ಬೇಕಂದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಎಂಥದ್ದಿರಬೇಕು ಯೋಚಿಸಿ.
ಅಪ್ಪು ಅವರ ಬಗ್ಗೆ ಅವರು ಒಂದು ಮಾರ್ಕಂಡೇಯ, ಪ್ರಹ್ಲಾದ, ನಚಿಕೇತ, ಈಗ ಬಂದು ಅಪ್ಪು, ಈ ಕಲಿಯುಗಕ್ಕೆ ಅಪ್ಪು. ಅದು ಒಂದು ದೇವರ ಮಗು, ದೇವರ ಮಗು. ಅದು ಬಂದು ನಮ್ಮಲ್ಲಿ ಬಂದು ಸ್ವಲ್ಪ ದಿವಸ ಇದ್ದು ನಮ್ಮ ಜೊತೆ ಆಟ ಆಡಿ ತನ್ನ ಇರೋದೆಲ್ಲ ತೋರಿಸಿ ಈಗ ದೇವರ ಹತ್ರ ಹೋಗಿ ಸೇರಿದೆ. ಅದರ ಆತ್ಮ ನಮ್ಮ ಸುತ್ತಲೂ ಇಲ್ಲೇ ಇದೆ. ಅದನ್ನು ಆ ಆತ್ಮ ಬಹಳ ದೊಡ್ಡ ಜೀವ ಅದು.
ವಡಿಬಡಿ ಚಿತ್ರಗಳಿಂದಲೇ ತುಂಬಿ ಹೋಗಿದ್ದಂತಹ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಕುಟುಂಬ ಸಮೇತ ಕುಳಿತು ನೋಡಬಹುದಾದಂತಹ ಚಿತ್ರಗಳನ್ನ ಮಾಡಿದ್ದು Puneeth Rajkumar ಅವರ ಹೆಗ್ಗಳಿಕೆ ಅಂದ್ರೆ ತಪ್ಪಾಗೋಲ್ಲ. ರಾಜ್ಕುಮಾರ್ ಕಾಲದಿಂದಲೂ ಹಿಡಿದು ಹೊಸ ತಲೆಮಾರಿನ ಮಕ್ಕಳಿಗೂ ಸಹ ಅಪ್ಪು ಅಂದ್ರೆ ಅಚ್ಚುಮೆಚ್ಚು. ಡ್ಯಾನ್ಸ್ ಮಾಡೋಕ್ ನಿಂತ್ರೆ ಕನ್ನಡದ ಮೈಕಲ್ ಜಾಕ್ಸನ್ ಅಂತ ಕರೆಸ್ಕೊಳ್ತಿದ್ದಂತಹ ಅಪ್ಪುನ ಮೀರ್ಸೋಕೆ ಯಾರಿಂದಲೂ ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ. ಸ್ಟಂಟ್ ಅಂದ್ರು ಕರ್ನಾಟಕದ ಜಾಕಿ ಚಾನ್ ಅನ್ನೋ ಮಟ್ಟಿಗೆ ಸ್ಟಂಟ್ ಮಾಡ್ತಿದ್ದಂತಹ ಅಪ್ಪು ನಟನೆ ಗಾಯನ ನಿರ್ಮಾಣದಲ್ಲೂ ಎತ್ತಿದ ಕೈ. ಸಹ ಕಲಾವಿದರನ್ನ ಅತ್ಯಂತ ಗೌರವದಿಂದ ನಡೆಸ್ಕೊಳ್ತಿದ್ದಂತಹ ನಟ. ಯಾರಿಗೆ ಸಮಸ್ಯೆ ಆದ್ರೂ ಅದಕ್ಕೆ ತಕ್ಷಣ ಸ್ಪಂದಿಸ್ತಿದ್ದಂತಹ ಅಪ್ಪು ತಾವು ಮಾಡಿದ ಸಹಾಯನ ಬೇರೆ ಯಾರಿಗೂ ಹೇಳ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದ ಮಾನವೀಯ ವ್ಯಕ್ತಿ. ತಾವು ಹಾಡಿದ ಹಾಡುಗಳ ಪೂರ್ಣ ಹಣವನ್ನ ತಾವೇ ನಡೆಸ್ತಿದ್ದಂತಹ ಅನಾಥಾಶ್ರಮಗಳಿಗೆ ಕೊಡ್ತಿದ್ದಂತಹ ಅಪ್ಪು ಅಣ್ಣವರಂತೆಯೇ ಆದರ್ಶಗಳನ್ನ ಬಾಳಿ ಬದುಕಿದ ನಿಜ ಕಲಾವಿದ. ಹೊಸ ಕಲಾವಿದರನ್ನ ಸದಾ ಬೆಂಬಲಿಸುತ್ತಿದ್ದ, ಒಳ್ಳೆಯ ಕತೆಗಳಿಗೆ ತಾವೇ ಹಣ ಪಡೆಯದಂತೆ ನಟಿಸಿ ಸಹಕರಿಸುತ್ತಿದ್ದಂತಹ ಅಪ್ಪು ನಂದಿನಿ ಸೇರಿದಂತೆ ಸರ್ಕಾರದ ಹಲವು ಕಾರ್ಯಕ್ರಮಗಳ ಬ್ರಾಂಡ್ ಅಂಬಾಸಿಡರ್ ಆಗಿದ್ರು. ಆದ್ರೆ ಇದ್ಯಾವುದರಿಂದಲೂ ಕೂಡ ಹಣ ತೆಗೆದುಕೊಳ್ಳದೆ ತಂದೆಯ ಸರಳತೆಯ ಆದರ್ಶವನ್ನ ತಾವು ಅನುಸರಿಸ್ತಾ ಇದ್ರು. ಇದೆಲ್ಲಕ್ಕಿಂತ ಮುಖ್ಯವಾಗಿ ಅವರು ತಮ್ಮ ಕುಟುಂಬದೊಳಗೆ ಬೆಳೆದ ಬದುಕಿನ ರೀತಿ ನಿಜಕ್ಕೂ ಬೆರಗು ಮೂಡಿಸುವಂಥದ್ದು. ಒಬ್ಬ ಪರ್ಫೆಕ್ಟ್ ಮಗ, ಉತ್ತಮ ಪತಿ, ಅತ್ಯುತ್ತಮ ತಂದೆ, ತಮ್ಮ ಸಹೋದರರ ಎಲ್ಲಾ ಸುಖ ದುಃಖಗಳಿಗೂ ಹೆಗಲಾಗುವ ಅಪ್ಪು ಹಿರಿಯ ಕಿರಿಯರೊಂದಿಗೆ ಬೆರೆಯುವ, ಗೌರವಿಸುವ ರೀತಿ ಅನನ್ಯವಾದದ್ದು. ಕೂಡು ಕುಟುಂಬದ ಅಪ್ಪು ಅಣ್ಣವರಂತೆಯೇ ಇಡೀ ಕುಟುಂಬವನ್ನ ಒಂದುಗೂಡಿಸಿ ಬದುಕ್ತಿದ್ದಂತಹ ಅತ್ಯದ್ಭುತ ವ್ಯಕ್ತಿ. ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಒಳ್ಳೆತನದಿಂದ ಬದುಕೋದು ಹೇಗ್ ಸಾಧ್ಯ ಆಗುತ್ತೆ ಅನ್ನೋದನ್ನ ಇವತ್ತಿಗೂ ತುಂಬಾ ಜನರ ಗೊಂದಲ. ಆದ್ರೆ ಹುಟ್ಟು ಕಲಾವಿದ, ಆದರ್ಶಗಳನ್ನೇ ಉಸಿರಾಡಿದ ಅಪ್ಪು ಬದುಕಿದ್ದೇ ಬದುಕಿನ ಘನತೆ ಅಂದ್ರೇನು ಅನ್ನೋದನ್ನ ಜಗತ್ತಿಗೆ ಸಾರೋದಕ್ಕೆ ಅನ್ಸುತ್ತೆ. ಒಳ್ಳೆಯ ಕಾರಣಗಳಿಗಾಗಿ ಜನರ ಮನಸ್ಸಿನಲ್ಲಿ ತುಂಬಿರುವಂತಹ ಅಪ್ಪು ಒಬ್ಬ ನಾಯಕ ಹೇಗೆ ಇರಬೇಕು ಅನ್ನೋದಕ್ಕೆ ಮಾದರಿ.
ಇನ್ನು 23 ವರ್ಷಗಳ ಹಿಂದೆ ಅವರು ನಟಿಸಿದ ಅಪ್ಪು ಮತ್ತೆ ಬಿಡುಗಡೆಯಾಗಿದೆ. ತಪ್ಪದೇ ದೊಡ್ಡ ತೆರೆಯಲ್ಲಿ ದೊಡ್ಡ ಮನೆಯ ದೊಡ್ಡತನದ ಅಪ್ಪುವನ್ನ ಕಣ್ತುಂಬ್ಕೊಳ್ಳಿ ಅಂತ ಹೇಳ್ತಾ ಸದ್ಯಕ್ಕೆ ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.